Welcome to my Sonika Gowda YouTube channel. ಇವತ್ತು ಶೂಟ್ ಡೇ ಅಂತ ಅಂದ್ಬಿಟ್ಟು ಫಸ್ಟ್ ಟೈಮ್ ನಾನು ಔಟ್ಡೋರ್ ಥರ ಶೂಟ್ ಹೋಗ್ತಾ ಇರೋದು. ಸೊ ಹೇಗಿರುತ್ತೆ ಅಂತ ಗೊತ್ತಿಲ್ಲ. ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಓಲೆಗೆ ಜಾಸ್ತಿ ದುಡ್ಡು ಕೊಟ್ಟಿದ್ದೆ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ರೆಡಿ ಆಗ್ತಾ ಇದ್ದೀನಿ. ಬನ್ನಿ, ಹೇಗೆಲ್ಲ ರೆಡಿಯಾಗಿ ಹೇಗೆಲ್ಲ ಹೋಗುತ್ತೆ ಅಂತ ನೋಡೋಣ.
ಫೋನೇ ರಿಸೀವ್ ಮಾಡ್ತಾ ಇಲ್ಲ. ನಾನು ರೆಡಿಯಾಗಿ ಅರ್ಧ ಫಾರ್ಟಿ ಮಿನಿಟ್ಸಿಂದ ಮಾಡಿದೆ. ನೀ ಫ್ರೆಶ್ ಅಪ್ ಆಗೋಣಷ್ಟೋ ಬರ್ತೀನಿ ಅಂತ, ಒಂದು ಹಾಫ್ ಆನ್ ಅವರ್ ಆಗ್ಬೋದು ಅಂತ ಅಂದ್ಬಿಟ್ಟು ನಾನು ಸ್ನಾನ ಎಲ್ಲ ಮಾಡಬೇಕಿತ್ತೆಲ್ಲ, ತುಂಬ ಲೇಟ್ ಆಗುತ್ತೆ. ಮತ್ತು ಇದೆಲ್ಲ ಪ್ಯಾಕ್ ಮಾಡ್ಕೊಳ್ಳೋಕ್ಕೆ ಅವ್ರು ಬರೋದಕ್ಕೂ ಸರಿ ಹೋಗುತ್ತೆ ಅಂತ ಗೊತ್ತಿಲ್ಲ. ನೈಟ್ ಜರ್ನಿ ಮಾಡಿದ್ದೆ ಅಂತ ಹೇಳಿದರು. ಅಂದರೆ ಬೇರೆ ಕಡೆ ಶೂಟಿಂದ ಬಂದು ಅಂತ ಅಂದ್ಬಿಟ್ಟು ಮಲ್ಕೊಬಿಟ್ಟಿದ್ದಾರೆ ಏನು ಅಂತ ಗೊತ್ತಿಲ್ಲ. ಬೇರೆಯವ್ರ ನಂಬರ್ ನಾನು ಇಟ್ಕೊಂಡಿಲ್ಲ. ಸಾರಿ, ಆಗಲೇ ನತ್ತಿ ಫುಲ್ ಇಲ್ಲಿಗೆ ಬಂದುಬಿಟ್ಟಿದ್ದಾನೆ. ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ನಾನು ಬೇರೆ ಎದ್ದು ಬಿಟ್ಟು ಈಗ ನಿದ್ದೆ ಮಾಡಿದ್ರೆ ಮತ್ತೆ ಇವೆಲ್ಲ ಹಾಳಾಗೋಗುತ್ತೆ ಮೇಕಪ್ ಅಂತ ಅಂದ್ಬಿಟ್ಟು. ಅವ್ರು ಯಾವಾಗ ಕಾಲ್ ಮಾಡ್ತಾರೋ ಏನು ಅಂದರೆ, ಮಾಮೂಲಿ ನೆನ್ನೆನೇ ಎಲ್ಲ ಸ್ನಾನ ಗೀನ ಮಾಡಿ ರೆಡಿ ಇದ್ದಿದ್ದರೆ ನಾನು ಜಸ್ಟ್ ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಬಟ್ಟೆ ಎಲ್ಲ ಹಾಕ್ಕೊಂಡು ಮೇಕಪ್ ಮಾಡ್ಕೋಬೋದಿತ್ತು. ಅವ್ರನ್ನ ಕಾಲ್ ಮಾಡಿ ಕರೆದು. ಬಟ್ ನೆನ್ನೆ ಬಂದಿದ್ದು ಲೆವೆನ್ ತರ್ಟಿ, ಡ್ರೆಸ್ ಎಲ್ಲ ಪಿಕ್ಸಿಗೆ ಸೆಂಡ್ ಮಾಡೋಣ ಅಷ್ಟರೊಳಗೆ ಮಾಡಿ ಮಲ್ಕೊಂಡಷ್ಟು ಟ್ವೆಲ್ ಓ ಕ್ಲಾಕ್ ಆಗೋಯ್ತು. ಹಂಗಾಗಿ ಬೆಳಗ್ಗೆ ಎದ್ದು ನೀಟಾಗಿ ಫ್ರೆಶ್ ಆಗಿ ಮಾಡ್ಕೊಬಿಡೋಣ, ಜಲ್ದಿ ಎದ್ಬಿಟ್ಟು ನಿದ್ದೆ ಬರ್ತಿದೆ ಅಂತ ಅಂದ್ಬಿಟ್ಟು ಅಂದ್ಕೊಂಡೆ. ಆಯಿತು, ಎಲ್ಲ ಏನಾಗುತ್ತೋ ಗೊತ್ತಿಲ್ಲ, ಡಮಾರಾಗುತ್ತೋ ಏನು ಅಂತ ಅಂದ್ಬಿಟ್ಟು. ಅಯ್ಯಪ್ಪ, ಹಿಂಗಾದರೆ ಕಷ್ಟ ಆಗ್ಬಿಡುತ್ತೆ. ರೆಡಿ ಆಗ್ಬಿಟ್ಟು ರೆಡಿ ಇಲ್ದವರು ಒಂಥರ ನಿದ್ದೆಲ್ಲ ಇದ್ದಿದ್ದ ನಾಲ್ಕೂವರೆಗೆ ಎದ್ಬಿಟ್ಟು ಅಲಾರಾಮ್ ಇಟ್ಕೊಂಡು ಯಾವುದಕ್ಕೂ ಡಿಲೇ ಮಾಡೋದು ಬೇಡ ಅಂತ ಅಂದ್ಬಿಟ್ಟು, because ಎಲ್ಲ ಹೊರ್ಗಡೆ ಹೋಗಬೇಕು ಅಲ್ಲಿಂದ ನೈಸ್ ರೋಡಲ್ಲಿ ಅಂತ ಎಲ್ಲ ಹೇಳಿದರು. ಹ್ಞೂ, ಅಲ್ಲೆಲ್ಲ ಮಾಡಬೇಕು. ಮತ್ತು ಒಂದು ಎರಡು ಮೂರು ಥರ ಕಾಸ್ಟ್ಯೂಮ್ ಹಾಕಿ ಬಂದು ಬಂದು ಹಾಕ್ಕೊಂಡು ಬೇರೆ ಬೇರೆ ಜಾಗಕ್ಕೆ ಹೋಗಿ ಮಾಡೋಣ ಅಂತ ಅಂದ್ಬಿಟ್ಟು, ಒಂದು ದಿನ ಎಲ್ಲ ಬೇಕಾಗುತ್ತೆ ಮಧ್ಯದಲ್ಲಿ ಬ್ರೇಕ್ಫಾಸ್ಟು ಅದು ಇದು ಅಂತ ಅಂದ್ಬಿಟ್ಟು.
ಫೈವ್ ತರ್ಟಿಗೆ ಇವಳನ್ನು ಎಬ್ಬಿ ಸ್ನಾನ ಮಾಡಿಸಿದ್ದೆ. ಬಟ್ ಅವರು ಫೋನ್ ರಿಸೀವ್ ಮಾಡಲಿಲ್ಲ ಅಂತ ಅಂದ್ಬಿಟ್ಟು ನಾನು ಒನ್ ಅವರ್ ಮಲ್ಕೊಂಡೆ. ಸದ್ಯ ದೇವರ ಒಂದು ಕೃಪೆಯಿಂದ ಎಂಟು ಗಂಟೆ ಫೋನ್ ರಿಸೀವ್ ಮಾಡಿದ್ರು, ಬರ್ತಿದ್ದೀನಿ ಬರ್ತಿದ್ದೀನಿ ಅಂತ ಅಂದ್ಬಿಟ್ಟು. ಅಷ್ಟರೊಳಗೆ ಮತ್ತೆ ಇನ್ನೊಂದು ಸ್ವಲ್ಪ ಹಾಗೆ ಪ್ಯಾಕಿಂಗ್ ಮಾಡ್ಕೊಂಡ್ಬಿಟ್ಟು ಅವಳನ್ನೂ ರೆಡಿ ಮಾಡ್ಸ್ಕೊಂಡು ಕರ್ಕೊಂಡು ಹೋದೆ. ಬಟ್ ಅವಳೇನು ಶೂಟ್ಗೆ ರೆಡಿ ಆಗಲಿಲ್ಲ. ಜಸ್ಟು ಇಲ್ಲ ಮೂಡ್ ಆಫ್ ಆಗಿದ್ದೀನಿ ಅಂತ ಅಂದ್ಬಿಟ್ಟು ಅವಳೇನೋ ಮೂಡ್ ಆಫಲ್ಲಿದ್ಲು, ಹಾಗೆ ಬಂದು. ಸೊ ಸರಿ ಅಂತ ಅಂದ್ಬಿಟ್ಟು ಹಾಗೆ ಬ್ರೇ ಫಸ್ಟ್ ಬ್ರೇಕ್ಫಾಸ್ಟ್ ಮಾಡ್ಕೊಬಿಡೋಣ. ಬ್ರೇಕ್ಫಾಸ್ಟ್ ಮಾಡಿಕೊಂಡು ನೈಸ್ ರೋಡು ಡೆಡ್ ಆಪೋಸಿಟ್ಟು close ಮಾಡಿದ್ದಾರೆ, ಅಲ್ಲಿಗೆ ಹೋಗಿ ಶೂಟ್ ಮಾಡೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಅದ್ರ ಮಧ್ಯದಲ್ಲಿ ಯಾವುದಪ್ಪ ಇನ್ನೊಂದು ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಬಂದ್ವಿ. ಅಲ್ಲಿ ದೋಸೆಗಿಂತ ಜಾಸ್ತಿ ಎಣ್ಣೆನೇ ಕೊಟ್ಬಿಟ್ಟಿದ್ರು. ಸೊ ತಿನ್ನೋದಕ್ಕಾಗಲಿಲ್ಲ, ಹಾಗೆ ಜಾಸ್ತಿ ತಿನ್ನೋಕ್ಕಾಗಲಿಲ್ಲ. ಸ್ವಲ್ಪ ತಿಂದ್ಬಿಟ್ಟೇನೋ ಹೊಟ್ಟೆಗೆ ಅಂತ ಅಂದ್ಬಿಟ್ಟು ಹಾಕ್ಕೊಂಡು ಮತ್ತೆ ಸ್ಟಾರ್ಟ್ ಮಾಡಿದ್ವಿ. ಸೊ ಈ ರೋಡಲ್ಲೇ ಮಾಡಬೇಕು ಅಂತ ಅಂದ್ಬಿಟ್ಟು ಕ್ಲೋಸ್ ಆಗಿದೆ ಮೈಸೂರು ರೋಡ್, ಬೇರೆ ಕಡೆ ಕನೆಕ್ಷನ್ ಕೊಟ್ಟಿದ್ದಾರೆ. ಈ ರೋಡ್ ಕ್ಲೋಸ್ ಆಗಿತ್ತು. ಸೊ ಇಲ್ಲಿ ವೆಹಿಕಲ್ಲು ಕೂಡ ಓಡಾಡಲ್ಲ ಅಂತ ಅಂದ್ಬಿಟ್ಟು. ಸೊ ಪರವಾಗಿರಲಿಲ್ಲ, ನಂಗೆ ಈ ರೋಡ್ ಏನು ಅಷ್ಟು ಇಷ್ಟ ಆಗಲಿಲ್ಲ, ಓಕೆ ಓಕೆ ಅಂತ ಅನ್ನಿಸ್ತು.
ಸೊ ಇಲ್ಲಿ ಕ್ಯಾಮ್ರಾಮ್ಯಾನ್ಗಳು ಮೂರು ಜನ ಬಂದುಬಿಟ್ಟಿದ್ರು. ಮತ್ತು ವೆಹಿಕಲ್ಸ್ ಕಮ್ಮಿ ಓಡಾಡಿದ್ರು ಏನೋ ಥರ ಮುಜುಗರ ಅಂತ ಅನ್ಸೋದು. ಕೆಲವೊಬ್ರು ನೋಡಿದ್ರು ನೋಡ್ದಿರೋರ್ ಥರ ಹೋಗ್ತಾರೆ, ಇನ್ನು ಕೆಲವೊಬ್ರು ದುರ್ಗುಟ್ಕೊಂಡು ನೋಡ್ತಿರ್ತಾರೆ. ನಮ್ಗೆ ಆ ಥರ ಎಲ್ಲ ಅಭ್ಯಾಸ ಇಲ್ವಲ್ಲ, ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಇಲ್ಲಿ ಏನಾಗುತ್ತೆ ಅಂದರೆ ನಮಗೆ ಗೊತ್ತಾಗಲ್ಲ ನಮಗೆ ಗೆಟಪ್ ಚೆನ್ನಾಗಿದೆಯೋ ಇಲ್ವೋ ಅಂತ ಅಂದ್ಬಿಟ್ಟು. ನಂಗೆ ಈಗ ಅನಿಸ್ತಾ ಇದೆ ಸ್ವಲ್ಪ ಶೂನ ಹೈಟ್ ಇರೋ ಅಂಥದ್ದು ಹಾಕೋಬೇಕಿತ್ತು ಅಂತ. ಸೊ ತಂದು ಇರಲಿಲ್ಲ, ಬಟ್ ಬೇರೆ ಏನಾರು ಟ್ರೈ ಮಾಡ್ಬೋದಿತ್ತು, ನನಗೂ ಆಗ ಗೊತ್ತಾಗಲಿಲ್ಲ. ಸ್ವಲ್ಪ ಅದನ್ನು ತುಂಬ ಶಾರ್ಟ್ ಅಂತ ಅನ್ನಿಸ್ತಾ ಇದೆ. ಆಲ್ಮೋಸ್ಟ್ ನಾವು ಬಂದಾಗ ಹನ್ನೊಂದು ಗಂಟೆ ಮೇಲೆ ಆಗಿತ್ತು. ಸಿಕ್ಕಾಪಟ್ಟೆ ಬಿಸಿಲು, ಟಾರು, ಅಲ್ಲಿ ಕಲ್ಲು ಕಲ್ಲು ಎಲ್ಲ ಬಿಸಿಲು ಸಖತ್ತಾಗಿ ಹೊಡಿತಿತ್ತು. ಮತ್ತು ಪೋಸಸ್ ಆ ಕಡೆ ಕೊಡಿ ಈ ಕಡೆ ಕೊಡಿ ಅಂತ ಅಂತಿದ್ರು, ಕಣ್ಣಿಗೆ ಸಿಕ್ಕಾಪಟ್ಟೆ. ಆಮೇಲೆ ಗ್ಲಾಸ್ ಹೆಂಗೋ ತಂದಿದ್ದೆ, ಅದನ್ನ ಹಾಕೊಂಡು ಮೇಂಟೈನ್ ಮಾಡಿಕೊಂಡು ಮತ್ತೆ ಮನೆಗೆ ಹೋದ್ವಿ. ಮನೆಗೆ ಹೋಗ್ಬಿಟ್ಟು ಗೆಟಪ್ ಚೇಂಜ್ ಮಾಡ್ಕೊಬರೋಣ ಅಂತ. ಅದಾದಮೇಲೆ ಇದ್ದಿದ್ದು ಮಾಡ್ ಡ್ರೆಸ್ ಆ್ಯಕ್ಚುಲಿ. ಅದ್ರ ನಂತರ ಟ್ರೆಡಿಷ್ನಲ್ ಇರಲಿಲ್ಲ. ಮೈಸೂರು ಸಾರಿ ಮೈಸೂರು ಅಂತ ಹೇಳ್ತೀನಿ, ಮಹಾರಾಜ ಪ್ಯಾಲೇಸ್ ಅಂತ ಅಂದ್ಬಿಟ್ಟು ಎಲ್ಲೊಂದು ಚೌಟ್ರಿ ಇದೆ, ಅಲ್ಲಿ ಪರ್ಮಿಷನ್ ಸಿಗೋದಿಲ್ಲ ಅಂತ ಅಂದ್ಕೊಂಡಿದ್ರು. ಬಟ್ ಏನಂದರೆ ಅದೇ ನಮ್ಮ ಮೈದ್ನ ಅದೇ ಫೀಲ್ಡಲ್ಲಿರೋದ್ರಿಂದ ವರ್ಕ್ ಇತ್ತು ಅಲ್ಲೇ ಅಂತ ಅಂದ್ಬಿಟ್ಟು ಓಕೆ ಒಂದು ಮಾತು ಕೇಳಿದ ತಕ್ಷಣ ಹಿಂಗೆ ಹಿಂಗೆ ವೆಡ್ಡಿಂಗ್ದು ಶೂಟ್ ಇತ್ತು ಅಂದರೆ ನೆಕ್ಸ್ಟು ನಾಳೆ ನಾಡಿದ್ದು ಮದುವೆ ಆಗ್ತಿರೋ ಹುಡುಗಿ ನಾನೇ ಅಂತ ಹೇಳಿ ಅದು ಬಿಫೋರ್ ನಾವು ಒಂದು ಶೂಟ್ ಮಾಡ್ಕೋಬೇಕು ಅಂತ ಅಂದ್ವಿ. ಹಾಂ ಓಕೆ ಓಕೆ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಪರ್ಮಿಷನ್ ಕೊಟ್ಬಿಟ್ರು. ಸೊ ನಾನು ಲೆಹೆಂಗ ಕೂಡ ಹಾಕ್ಕೊಂಡಿದ್ನಲ್ಲ, ಸೊ ಅದರಲ್ಲೇ ಹೋಗ್ಬಿಟ್ಟು ಚೆನ್ನಾಗಿ ಮಾಡ್ಕೊಂಡ್ಬಂದ್ವಿ. ಅದ್ರ ಜೊತೆಗೆ ಇವಳು ಫಸ್ಟಿಗೆ ಮೂಡ್ ಆಫ್ ಆಗಿದ್ಲು, ಅದಾದಮೇಲೆ ಇಲ್ಲ ಮಾಡಿಸ್ಕೊ ಮಾಡಿಸ್ಕೊ ಅಂತ ಹೇಳಿದೆ.
ಇಲ್ಲ, ಅಲ್ಲಿ ಶಿವು ಅನ್ನೋರ್ನ ಮೀಟ್ ಮಾಡ್ಬೇಕು. ಶಿವು ಅಲ್ಲ
ಸೊ ಸರಿ ಅಂತ ಅಂದ್ಬಿಟ್ಟು ಅವಳು ಒಂದು ಡ್ರೆಸ್ ತೊಗೊಂಡಿದ್ದೆ ಅಂತ ಅಂದ್ಬಿಟ್ಟು ಹಾಕೊಂಡು ಬಂದು ಅವಳು ಒಂದು ಸ್ವಲ್ಪ ಮಾಡಿಸ್ಕೊಂಡು ರೇಗಿಸ್ತಾ ಇದ್ದೀನಿ ಇವಳು ಏನಕ್ಕೆ ಬಂದ್ಲು ಅಂತ ಅಂದ್ಬಿಟ್ಟು ಅಲ್ಲೇ ಸೈಡಲ್ಲಿ ಕೂತ್ಕೊಂಡು.
ನಾನು ವಾಯ್ಸ್ ಕೊಡ್ತಿರೋದು ನಿಮ್ಗೇನೋ ಹೇಳ್ತಾ ಇದ್ದೀನಿ.
ಸೊ ಮಹಾರಾಜ ಪ್ಯಾಲೇಸ್ ಅಂತ ಹೇಳಿದ್ನಲ್ಲ, ಅದಿದೆ ಅಲ್ಲೇ ಪರ್ಮಿಷನ್ ಕೇಳೋದಕ್ಕೆ ಅಂತ ಹೋಗಿದ್ಲು. ಸೊ ಫೈನಲಿ ನಾನು ಹೋದ್ನಲ್ಲ, ಆ ಗೆಟಪಲ್ಲಿ ಹೋಗಿದ್ದಕ್ಕೆ ಮದುವೆ ಹುಡುಗಿ ಅಂತಲೇ ತಿಳ್ಕೊಬಿಟ್ರು. ಬಟ್ ಏನು ಅಂದರೆ ನಾಳೆ ನಾಡಿದ್ದು ಈವೆಂಟ್ ಇತ್ತು ಇವ್ರದ್ದೇ. ಸೊ ಹಾಗಾಗಿ ಅಗ್ರಿ ಮಾಡಿದ್ರು, ಓಕೆ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು. ಆ ಬಿಸಿಲಲ್ಲಿ ಸದ್ಯಕ್ಕೆ ಶೂಟ್ ಚೆನ್ನಾಗಾದರೆ ಸಾಕು ಅಂತ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೆ. ಬಟ್ ಸಿಕ್ಕಾಪಟ್ಟೆ ಟ್ಯಾನ್ ಆಗಿದ್ದೀನಿ. ಇದಾದಮೇಲೆ ತೋರಿಸ್ತೀನಿ ಅಲ್ಲಿ ನಾನು ಎಷ್ಟು ಎಕ್ಸ್ಪೋಸ್ ಮಾಡಿದ್ದೆ, ಅಲ್ಲೆಲ್ಲ ಪೂರ್ತಿ ಬ್ಲ್ಯಾಕ್ ಬ್ಲ್ಯಾಕ್ ಆಗಿಬಿಟ್ಟಿದೆ, ಅಂದರೆ ಎರಡು ಕಲರ್ ಡಿಸ್ಕಲರೇಷನ್ ಥರ.
ನಂದ ಅಕ್ಕದೇನೋ ಫೋಟೋಶೂಟ್ ಇತ್ತು, ಸೊ ಅದಕ್ಕೆ ನಮ್ ಹ್ಮ್ ಇಲ್ಲಿ ಫೋಟೋ ಶೂಟ್ಗೋಸ್ಕರ.
ಯಾರು ಶೂಟ್ ಮಾಡಿದ್ದು, ಇವ್ರ ಸ್ಟುಡಿಯೋ ಎಲ್ಲಿದೆ ಅಂತ ಅಂದ್ಬಿಟ್ಟು ಇದ್ರ ಬಗ್ಗೆ ನಾನು ಡೀಟೇಲ್ಸ್ನ ಲಾಸ್ಟಿಗೆ ಕೊಡ್ತೀನಿ. ಸೊ ಮಿಸ್ ಮಾಡ್ದಲೇ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ಗೊತ್ತಾಗುತ್ತೆ. ಬಟ್ ತುಂಬ ಪೇಷನ್ಸಿಂದ ತುಂಬ ಚೆನ್ನಾಗಿ ಮಾಡಿಕೊಟ್ರು. ಎಲ್ಲೂ ಕೂಡ ಲೈಕ್ ಕಂಜೂಸ್ ಅಂತ ಆ ಥರ ಅನ್ನಿಸ್ಲಿಲ್ಲ. ಸೊ ಇವಳು ಕೂಡ ಮಾಡಿಸ್ಕೊಳ್ತಾ ಇದ್ಲಲ್ಲ, ಹಾಗೆ ಸೈಡಲ್ಲಿ ನಿಂತ್ಕೊಂಡು ಅವಳನ್ನು ರೇಗ್ಸೋದು, ಯಾಕಂದರೆ ಬೋರಿಂಗ್ ಆಗಿರಬಾರ್ದಲ್ಲ.
ದುಬೈಗೆ ಹಂಗೆ ಹೋಗ್ಬೇಡ, ಹಿಂಗೆ ಸ್ಟ್ರೈಟಾಗಿ ನಡ್ಕೊಂಡು ಚೆನ್ನಾಗಿದೆ.
ಅಂದರೆ ಈ ಮೂರು ಜನ ಇದ್ದರು ಕ್ಯಾಮ್ರಾಮ್ಯಾನು, ಮೂರು ಮೂರು ಕ್ಯಾಮ್ರಾಸ್ ಇತ್ತು.
ಅಯ್ಯೋ,
ಸೊ ನಾನು ಒಂದೊಂದು ಕಡೆ ಮಾಡ್ಕೊಡ್ತಿದ್ದೆ, ಅವಳು ಒಂದೊಂದು ಕಡೆ ಮಾಡ್ಕೊತಾ ಇದ್ದು.
ಏನು ತನ್ಮಯ್ ಅವರು ಇಷ್ಟೊಂದು ಇದಾಗ್ಬಿಟ್ಟವ್ರೆ, ಫೇಮಸ್ ಆಗ್ಬಿಟ್ಟವ್ರೆ, ಮೂರು ಮೂರು ಜನ ಕ್ಯಾಮ್ರಾಮನ್ ಇಟ್ಕೊಂಡು.
ಸೊ ಹೇಗೋ ಬಂತು. ಬಟ್ ಏನಂದರೆ ರೀಲ್ಸು ಜಾಸ್ತಿ ಮಾಡೋದಕ್ಕಾಗಲಿಲ್ಲ, ಒಳಗಡೆ ನೆಟ್ವರ್ಕ್ ಇಶ್ಯೂ ಬೇರೆ ಇತ್ತು. ನಂಗೆ ಮೇನ್ ಏನು ಅಂದರೆ ರೆಡಿ ಆಗಿದ ತಕ್ಷಣ ಫಸ್ಟು ರೀಲ್ಸ್ ಮಾಡಬೇಕು, ಪೋಸ್ಟ್ ಮಾಡಬೇಕು, ಅದೊಂಚೂರು ಆಗಲಿಲ್ಲ.
ಅಬ್ಬಬ್ಬಬ್ಬಬ್ಬ, ಹಂಗೆ ಹೋಗ್ಬಿಡು, ಹಂಗೆ ಹೋಗ್ಬಿಡು ದುಬೈಗೆ, ಬರ್ಬೇಡ ಯಪ್ಪ. ನಾನು ತಿರುಗಿಸಿ ತಿರುಗಿಸಿ ಎಣ್ಣೆ ಹೊಡಿದಲ್ಲೇ ಕಿಕ್ ಬರಂಗೆ ಮಾಡ್ಬಿಟ್ರಪ್ಪ.
ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ಮು. ಹ್ಞೂ, ಮತ್ತೆ ರಾತ್ರಿ ಹನ್ನೊಂದುವರೆವರೆಗೂ ನಿದ್ದೆ ಮಾಡೋಂಗಿಲ್ಲ, ಕೆಲಸದ ಮೇಲೆ ಕೆಲಸ. ಊಟ ಮಾಡಬೇಕು, ಬಿರಿಯಾನಿ. ಇವತ್ತು ಗುರುವಾರ, ನಾನು ಬಿರಿಯಾನಿ ತಿನ್ನಲ್ಲ. ಬೇಸಿಕ್ ಮೇಕಪ್ ಮಿನಿಮಮ್ ಹಾಕೊಂಡು ನನಗೆ ಕಾಣಿಸ್ತಿದ್ರು. ನೆಕ್ಸ್ಟ್ ಔಟ್ಫಿಟ್ ಚೇಂಜ್ ಮಾಡಿ ಇನ್ನೊಂದು ಕಡೆ ಅದೇ ರೋಡ್ ಹತ್ರ ಹೋಗಿ, ಮೈಸೂರು ರೋಡ್ ಹತ್ರ, ಅಲ್ಲಿ ಎಲ್ಲೋ ಪಿಂಕ್ ಫ್ಲವರ್ಸ್ ಇದೆ, ಅಲ್ಲಿ ತುಪ್ಪ ಕಲರು ಗೀ ಕಲರ್ ಇದೆ, ಅದು ಹಾಕೊಂಡು ಮಾಡಿಬಿಟ್ಟು ಬರ್ತೀವಿ. ಇಲ್ಲಿ ಏನಾಯಿತು ಗೊತ್ತಾ, ಸ್ಟೋರಿ ಆಮೇಲೆ ಹೇಳ್ತೀನಿ. ಅಂದ ಅಂತ ಅಲ್ಲಿ ಬಿಟ್ಟು ಬಂದೆ ಹುಡುಗಿ ನೋಡಿ ನಿನ್ನ ನೋಡಿ ಬಿಸಿಲಲ್ಲಿ ಅಪ್ಪ ದೇವರ, ಇಲ್ಲಿ ಮಾರ್ಕ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಮಾರ್ಕ್ ಆಗಿದೆ ಅಂತ ಅಂದ್ಬಿಟ್ಟು. ಸಿಕ್ಕಾಬಿಟ್ಟೆ ಟ್ಯಾನ್, ಏನು ಹಾಕಿ ಹೋಗ್ಸೋದು ಟ್ಯಾನ್ ಮಾಡಲಿ ಬಿಡು. ನಮ್ಮ ಕನ್ನಡದವ್ರು ಮಾಡಲ್ಲ ಕಣೆ, ಅದೇ ನಾರ್ತ್ ಬಂದ್ಬಿಟ್ಟು ಮಾಡ್ಬಿಡ್ತೇವೆ.
ಅಯ್ಯೋ, ಅವರು ಮಾಡ್ತಾರೆ, ಬಹಳ ಚೆನ್ನಾಗಿ ಮಾಡ್ತಾರೆ.
ಈಗ ಅಯ್ಯೋ, ಇಲ್ಲೇ ಎಲ್ಲೋ ಒಳಗಡೆ ಹೋಗ್ಬೇಕು ಲೆಫ್ಟಿಗೆ, ನಂಗೆ
ಅಲ್ಲ, ಮೇಯ್ನು ಅವ್ರುಗಳು ಮಾಡೋದು.
ಎಲ್ಲಿ
ಸರಿಯಾಗುತ್ತೆ. ಮುಂದೆ, ಇನ್ನು ಮುಂದೆ, ಇನ್ನು ಮುಂದೆ, ಇಲ್ಲ ಇಲ್ಲ ಇಲ್ಲ, ಮುಂದೆ ಮುಂದೆ.
ಫೈನಲಿ ನಾವು ಇಲ್ಲಿ ಚರ್ಚ್ ಸ್ಟ್ರೀಟ್ ಅಂತ ಇದೆ ಎಮ್ ಜಿ ರೋಡ್ ಹತ್ರ, ಅಲ್ಲಿ ಬಂದ್ವಿ.
ಇಲ್ಲ, ರೋಡ್ ಇದೆ.
ಸೊ ಅಲ್ಲಿ ಒಂಥರ ಲೈಕ್ ಸ್ಟ್ರೀಟಲ್ಲಿ ತೆಗಿತಾರಲ್ಲ ಫೋಟೋಸು, ಆ ಥರ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು. ಸೊ ನಂಗೆ ಎಲ್ಲದಕ್ಕಿಂತ ಕಂಫರ್ಟಬಲ್ ಇಲ್ಲೇ ಅನಿಸ್ತು, ಒಂದು ಸ್ವಲ್ಪ ನೆರಳಿತ್ತು. ಅದಾದಮೇಲೆ ಜ ಜನ ಓಡಾಡ್ತಿರೋ ನಂಗೆ ಅದು ಏನೂ ಅನ್ನಿಸ್ಲೇ ಇಲ್ಲ. ಏಕೆಂದರೆ ಅಲ್ಲಿ ಬಂದರೆ ಎಲ್ಲರೂ ಒಂದು ಸ್ವಲ್ಪ ಅಫಿಷಿಯಲ್ಸ್ ಥರ ಇದ್ದರು, ಆ ಥರ ಎಲ್ಲ ನನಗೇನು ಅನ್ನಿಸ್ಲೇ ಇಲ್ಲ. ಆ್ಯಕ್ಚುಲಿ ಆರಾಮಾಗಿ ಪೋಸಸ್ ಕೊಟ್ಕೊಂಡು ಕೂತಿದ್ದೆ. ಅವಳು ಈ ಥರ ಸ್ಯಾರಿ ಹಾಕ್ಕೊಂಡು ಹೊಸದೆಲ್ಲ ತೊಗೊಂಡಿದ್ಲು ಪಾಪ, ಸ್ಯಾರೀಸ್ ಎಲ್ಲ ಚೆನ್ನಾಗಿರೋದು, ಡಿಸೈನರ್ ಸ್ಯಾರಿ. ಸೊ ಅವಳು ಈಗ ಯೂಸ್ ಮಾಡ್ಕೊಳ್ತಾ ಇದ್ದಾಳೆ. ಸೊ ಅದಕ್ಕಿಂತ ಮುಂಚೆ ಫಸ್ಟ್ ಊಟ ಮಾಡೋಣ ಅಂತ ಹೇಳಿದ್ರು.
ಹ್ಞೂ
ಅದರಲ್ಲೂ ಕೈ ಹಾಕ್ಬೇಡ ನೀನು, ನಾನಂತೂ ನೀನು ತಿನ್ನಂಗಿಲ್ಲ. ಏಯ್ ಸಾಕು ತೆಗಿ, ನಂಗೆ ಹೊಟ್ಟೆ ತುಂಬ ತೆಗಿ. ಜನ ನಂಗೆ ಎಂಥ ಪರೀಕ್ಷೆ ಅಂದರೆ ಇವತ್ತು ಗುರುವಾರ ಗುರುವಾರ ನಾನ್ ವೆಜ್ ತಿನ್ನಲ್ಲ.
ಅವರು
ಎಲ್ಲರೂ ಐಟಮ್ಸ್ ಐಟಮ್ಸ್ ಹಾಕ್ಸ್ಕೊಂಡು ಮೀನು ಚಿಕನು ಮಟನು ಏನೂ ಬಿಡ್ತಿಲ್ಲ.
ಏನಿದು?
ರೀಲ್ಸ್ ಮಾಡ್ತಾ ಇದ್ದೀರಾ?
ಫೈನಲಿ ಯೂಟ್ಯೂಬ್ ತೋರಿಸ್ತೀನಿ. ಮಟನ್ ಬಿರಿಯಾನಿ, ಚಿಕನು ಎಲ್ಲಿ ಅದು ಮಟನ್ ಬಿರಿಯಾನಿ, ಫಿಶ್ ಎಲ್ಲಿ? ಫಿಶ್ ತೋರಿಸಿ. ಫಿಶ್ಶು ನನ್ನ ಫೇವ್ರೇಟು. ಅಯ್ಯೋ ಭಗವಂತ,
ನಂದ್ಯಾಕೆ ಬಂದಿಲ್ಲ ಗ್ರೇವಿ?
ಕತ್ಲೆ ಆಗಿದ್ರೆ ಸೂರ್ಯ ಮುಳುಗಿದ್ರು ತಿಂತಿದ್ದೆ, ಸೂರ್ಯ ಮುಳುಗಿಲ್ಲ ಇನ್ನು.
ಅಲ್ವಾ?
ಎಲ್ಲ ಎಲ್ಲ ನಾನ್ ವೆಜ್ಜೇ ಆರ್ಡರ್ ಮಾಡ್ಕೊಂಡು.
ಯಾವ್ದು ಚಿಕನ್
ಎಂತ ಬಿರಿಯಾನಿ?
ಹ್ಞೂ.
ಬಿರಿ ಮಾರ್ನಿಂಗ್ ಟಿಫನ್ ಅಷ್ಟೇ, ತರಕಾರಿ ಸೂಪು, ಚಿಲ್ಲಿ ಚಿಕನ್ನು, ಇಡ್ಲಿ. ನಂಗೆ ನಂಗಂತೂ ತುಂಬ ಇಷ್ಟ ಬಿರಿಯಾನಿ ಇದೆಲ್ಲ. ಅದು ಪಾಪ ನಮ್ಮ ಭಾವಂಗೆ ಗೊತ್ತಿರಲಿಲ್ಲ ನಾನು ಇವತ್ತು ತಿನ್ನಲ್ಲ ಅಂತ, ತಂದು ಆಯಿತು. ಅನ್ನ ತಿಂದಿಲ್ಲ, ಹೊರಗಡೆ ದೋಸೆ ತಿಂದಿದ್ದು,
ಮೈದ್ನ ಮೈದ್ನ ಬಾಬಾ ಅಲ್ಲ.
ಮೈದಾ ಅದು ಬಿಟ್ಟಾಯಿತು, ಈಗ ಇದು ಬಿಟ್ಟಾಯಿತು. ದೇವ್ರು ಈ ಥರ ಪರೀಕ್ಷೆ ಒಡ್ಬಾರ್ದು. ಸೊ ಫ್ರಿಜ್ಜಲ್ಲಿ ಇಡ್ತಿದ್ದೀನಿ, ನಾಳೆ ಬಿಸಿ ಮಾಡ್ಕೊಂಡಾದ್ರೂ ತಿಂತೀನಿ, ಶುಕ್ರವಾರ ಅಲ್ಲ. ಫುಡ್ ತಿಂದು ಆಲ್ರೆಡಿ ತುಂಬ ಲೇಟ್ ಆಗಿಬಿಟ್ಟಿತ್ತು. ಸೊ ಅದಾದಮೇಲೆ ಒಂದು ಐದುವರೆಗೆಲ್ಲ ನಾವು ಆ ಸ್ಪಾಟ್ ಬಿಡಬೇಕಿತ್ತು, ಬೇರೆ ಕೆಲಸ ಇತ್ತು. ಸೊ ಹಿಂದೆಗಡೆ ಮ್ಯೂಸಿಕ್ ಬೇರೆ ನಡೀತಿತ್ತು. ಅಲ್ಲೆಲ್ಲ ರೆಸ್ಟೋರೆಂಟ್ಸು ಫುಡ್ಡು ಐಟಮ್ಸ್ಗಳು ಸಿಗೋಂಥ ಜಾಗ ಅನಿಸುತ್ತೆ, ಹಂಗಾಗಿ ಮ್ಯೂಸಿಕ್ ಹಾಕಿ ಕೆಡಗಿದ್ರು.
ಹ್ಞೂ, ಮಾಡಿದೆ.
ಎಲ್ಲೂ ಕೂಡ ಹಾಗೆ ಹಾಕೋದಕ್ಕಾಗಲಿಲ್ಲ. ಸೊ ಈ ಥರ ಏನೂ ಅನ್ನಿಸ್ತಾನೇ ಇರಲಿಲ್ಲ ಅಲ್ಲಿ ನಾವು ಮಾಡುವಾಗ. ಒಂದು ನೆರಳಿತ್ತು, ಮತ್ತು ಇನ್ನೊಂದು ಜನಗಳು ಆ ಥರ ಯಾರು ನಿಂತ್ಬಿಟ್ಟು ಆ ಥರ ದೃಷ್ಟಿ ಇಟ್ಟು ಯಾರೂ ಆ ಥರ ನೋಡ್ತಿರ್ಲಿಲ್ಲ. ಇದೊಂಥರ ಎಲ್ಲದಕ್ಕಿಂತ ಇದು ನನಗೆ ಚೆನ್ನಾಗಿ ಅನ್ನಿಸ್ತು. ನಮಗಂತೂ ಕಂಫರ್ಟಬಲಾಗಿ ಮಾಡಿಕೊಟ್ರು. ನಿಮ್ಗೇನಾರು ಇವ್ರ ಕಾಂಟ್ಯಾಕ್ಟ್ ಬೇಕು ಅಂತ ಅಂದರೆ ನಾನು ಅವ್ರ ಅಡ್ರೆಸ್ನ ಮತ್ತು ಅವ್ರ ನಂಬರ್ನ ನಾನು ಇಲ್ಲೇ ಮೆನ್ಷನ್ ಮಾಡಿರ್ತೀನಿ ಸ್ಕ್ರೀನ್ ಮೇಲೆ. ಬೇಕಿದ್ದರೆ ನಂಬರ್ ತೊಗೊಂಡು ನೀವು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ.
ಕೊಡು ಹತ್ತು ರೂಪಾಯಿಯ.
ಮುಗೀತು ಫ್ರೆಂಡ್ಸ್, ಮುಗೀತು, ಎಲ್ಲೂ ಬಿಟ್ಟಿಲ್ಲ.
ನೀವು ಯಶವಂತಪುರ ಕಡೆನೇ ಹೋಗ್ಬೇಕು, ಹೆಬ್ಬಾಳ ಕಡೆ.
ಕಾಯ್ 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 ನಾಯ್ ನಾಯ್ ನಾಯ್.
ಇವ್ರ ನಂಬರ್ನ ಮೆನ್ಷನ್ ಮಾಡಿದ್ದೀನಿ. ಆ್ಯಕ್ಚುಲಿ ಇವ್ರ ಸ್ಟುಡಿಯೋ ಬಂದು ಚಿತ್ರದುರ್ಗ ಮತ್ತು ಬ್ಯಾಂಗ್ಳೂರು ಟೂ ಸೈಡಲ್ಲೂ ಇದೆ. ಏನಾದರೂ ಬೇಕು ಅಂತ ಅಂದರೆ ನೀವು ಯಾವ ಊರಲ್ಲಿದ್ದರೂ ಬಂದರೂ ಇವ್ರು ಬಂದು ವರ್ಕ್ನ ಮಾಡಿಕೊಡ್ತಾರೆ ಚೆನ್ನಾಗಿ.
ഞാനിരുന്ന കായ് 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 കയ്യിലെന്റെ മൂത്തമ്മ.